Welcome back to Lakshmi kitchen. ಸಿಹಿ ಗೆಣಸಿನ ಹೂರಣಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೊಂಡ್ರೆ ಕರೆಕ್ಟಾಗಿ ಮಾಡ್ಕೋಬೋದು ಅಂತ ನೋಡೋಣ. ಈಗ ಸಿಹಿ ಗೆಣಸನ್ನು ಒಂದು ಅರ್ಧಕ್ಕೆ ಪೀಸಸ್ ಮಾಡಿ ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಿ ಕುಕ್ಕರ್ಗೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕಾಲು ಭಾಗದಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಕುಕ್ಕರ್ ಲಿಡ್ಡು ಕ್ಲೋಸ್ ಮಾಡಿ ಎರಡು ವಿಜಿಲ್ಗೆ ಕರೆಕ್ಟಾಗಿ ಬೆಂದಿರುತ್ತೆ. ಒಂದು ಎರಡು ವಿಜಿಲ್ ಕೂಗಿಸ್ಕೋತಾ ಇದ್ದೀನಿ. ಇಲ್ಲಿ ಎಳೆದು ತೊಗೊಂಡಿಲ್ಲ, ತುಂಬ ಬಲ್ತಿರೋದು ತೊಗೊಂಡಿಲ್ಲ, ಮೀಡಿಯಮ್ ಆಗಿರುವಂತಹ ಗೆಣಸನ್ನು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ತೊಗರಿ ಬೇಳೆಯನ್ನು ಸೇರಿಸ್ಕೊಂಡು ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಹಾಗೆ ಹೂರಣ ಕರೆಕ್ಟಾಗಿ ಉಂಡೆ ಕಟ್ಟೋದಕ್ಕೂ ಚೆನ್ನಾಗಿ ಬರುತ್ತೆ. ತೊಗರಿ ಬೇಳೆಯನ್ನು ನೀರನ್ನು ಸೇರಿಸಿ ಒಂದು ಸ್ವಲ್ಪ ಅರಿಶಿನ ಸೇರಿಸಿ ಬೇಯಿಸ್ಕೊಂಡಿದ್ದೀನಿ. ಒಂದು ಚಿಟಿಕೆ ಉಪ್ಪನ್ನು ಸೇರಿಸಿದ್ದೀನಿ ತೊಗರಿಬೇಳೆ ಬೇಯುವಾಗ. ಈಗ ಗೆಣಸು ಚೆನ್ನಾಗಿ ಬೆಂದಿದೆ. ಒಂದೆರಡು ವಿಜಿಲ್ ಕೂಗಿಸ್ಕೊಂಡು ಪೂರ್ತಿಯಾಗಿ ಆರೋದಕ್ಕೆ ಬಿಟ್ಟಿದ್ದೆ. ಈಗ ಇದ್ರ ಮೇಲಿರುವಂತಹ ಹೊಟ್ಟನ್ನೆಲ್ಲ ತೆಗೆದು ಪಾತ್ರೆಗೆ ಸೇರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ಮ್ಯಾಶರ್ ತೊಗೊಂಡು ನೀಟಾಗಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡು ಎಲ್ಲದನ್ನು ತೊಗರಿಬೇಳೆ ಬೇಯಿಸಿಟ್ಕೊಂಡಿರೋದನ್ನು ನೀರನ್ನೆಲ್ಲ ಸಪ್ರೇಟ್ ಮಾಡಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಅದನ್ನು ಪುಡಿ ಮಾಡ್ಕೋತೀನಿ ತೊಗರಿಬೇಳೆಯನ್ನು. ಈ ರೀತಿ ತೊಗರಿಬೇಳೆ ಒಂದು ಸ್ವಲ್ಪ ಸೇರಿಸ್ಕೊಂಡು ಸಿಹಿ ಗೆಣಸಿನ ಹೂರಣ ಮಾಡ್ಕೊಳ್ಳಿ. ಹೂರ್ಣನೂ ಕರೆಕ್ಟಾಗಿ ಬರುತ್ತೆ, ಒಬ್ಬಟ್ಟು ಸಹ ತುಂಬ ರುಚಿಯಾಗಿರುತ್ತೆ. ಈಗ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋದಕ್ಕೆ ಮಿಕ್ಸಿ ಜಾರಲ್ಲಿ ರುಬ್ಬಿಟ್ಕೊಂಡಿರೋಂತಹ ತೊಗರಿಬೇಳೆಯನ್ನು ಸೇರಿಸ್ಕೋತಾ ಇದ್ದೀನಿ. ಇದಕ್ಕೇ ಹಸಿ ಕೊಬ್ಬರಿ ತೆಂಗಿನಕಾಯಿಯಲ್ಲಿ ಒಂದು ಹೋಳು ಹಸಿ ಕೊಬ್ಬರಿಯನ್ನು ಪೀಸಸ್ ಮಾಡಿ ಒಂದು ನಾಲ್ಕು ಏಲಕ್ಕಿಯನ್ನು ಸೇರಿಸಿ ಇದನ್ನು ಸಹ ಚೆನ್ನಾಗಿ ಪುಡಿ ಮಾಡಿಕೊಂಡು ಹೂರಣಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಬೆಲ್ಲ ರುಚಿಗೆ ನೋಡಿಕೊಂಡು ಎಷ್ಟು ಬೇಕು ಅಂತ, ಸಿಹಿ ಗೆಣಸಲ್ಲಿ ಸಿಹಿ ಅಂಶ ಇರೋದ್ರಿಂದ ಇಲ್ಲಿ ನಾಲ್ಕು ಪೀಸಸ್ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಪುಡಿ ಮಾಡಿಕೊಂಡು ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲ ಕರಗೋಷ್ಟು ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ ಅಷ್ಟೇ, ಕರೆಕ್ಟಾಗಿ ಸರಿ ಹೋಗುತ್ತೆ. ಬೆಲ್ಲ ತುಂಬ ಹೊತ್ತು ಕಾಯಿಸ್ಕೊಳ್ಳೋದು ಬೇಡ. ಕರಗಿದ ತಕ್ಷಣವೇ ಮಾಡಿಟ್ಕೊಂಡಿರೋಂತಹ ಹೂರ್ಣನ ಬೆಲ್ಲದ ನೀರಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಡ್ಬೇಕು. ಎಲ್ಲದನ್ನು ಈ ರೀತಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ಗೆಣಸಿನ ಸಿಹಿ ಗೆಣಸಿನ ಹೂರಣ ಕರೆಕ್ಟ್ ಅಳತೆಯಲ್ಲಿ ರೆಡಿ ಆಗುತ್ತೆ. ಮಿಕ್ಸ್ ಮಾಡಿಕೊಡುವಾಗ ಪೀಸಸ್ಸು ಸಿಹಿ ಗೆಣಸಲ್ಲಿ ಪೀಸಸ್ಸು ಇರುತ್ತೆ, ಅದನ್ನ ನೋಡಿಕೊಂಡು ಸ್ಮ್ಯಾಶರಲ್ಲಾಗಲಿ ಅಥವಾ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕು. ನೋಡಿ, ರೆಡಿಯಾಗಿದೆ ಕರೆಕ್ಟಾಗಿ ಸಿಹಿ ಗೆಣಸಿನ ಬೇಳೆ ಹೂರಣ. ತೊಗರಿಬೇಳೆಯನ್ನು ಸೇರಿಸ್ಕೊಂಡ್ರೆ ನೋಡಿ ನೀಟಾಗಿ ಬರುತ್ತೆ, ಹಾಗೆ ತುಂಬ ರುಚಿಯಾಗೂ ಇರುತ್ತೆ. ಈಗ ಕಣಕನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಮೈದಾದಿಂದನೂ ಮಾಡ್ಕೋಬೋದು. ಇಲ್ಲಿ ನಾನು ಬರೀ ಚಿರೋಟಿ ರವೆಯನ್ನು ಉಪಯೋಗಿಸ್ಕೊಂಡು ಕಣಕ ಮಾಡ್ಕೊಂಡಿದ್ದೀನಿ. ಚಿರೋಟಿ ರವೆಗೆ ಒಂದು ಸ್ವಲ್ಪ ಅರಿಶಿನ ಸೇರಿಸಿ ನೀರನ್ನು ಸೇರಿಸಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಎಣ್ಣೆನ ಸೇರಿಸಿ ಚೆನ್ನಾಗಿ ನಾದಿ ಒಂದು ನಾಲ್ಕು ಅವರ್ ಬಿಟ್ಟಿದ್ದೀನಿ. ಫೋರ್ ಅವರ್ಸು ಕಣಕ ನೆನೆಯೋದಕ್ಕೆ ಬಿಟ್ಟು ಮಾಡ್ಕೋಬೇಕು ಒಬ್ಬಟ್ಟು ರೆಸಿಪಿ. ಮೈದಾ ಆದರೆ ಒನ್ ಅವರ್ ನೆನೆಸಿದರೆ ಸಾಕು, ಚೆನ್ನಾಗಿ ಬರುತ್ತೆ. ಚಿರೋಟಿ ರವೆಗೆ ಒಂದು ತ್ರೀ ಫೋರ್ ಅವರ್ಸು ಈ ರೀತಿ ನೆನೆಸಿಟ್ಕೊಂಡ್ರೆ ತುಂಬ ಚೆನ್ನಾಗಿ ಒಬ್ಬಟ್ಟು ಮಾಡ್ಕೋಬೋದು. ಈ ರೀತಿ ಉಂಡೆಗಳನ್ನು ಮಾಡಿಕೊಂಡು ಮಾಡ್ಕೊಳ್ಳಿ. ತುಂಬ ರುಚಿಯಾದಂತಹ ಸಿಹಿ ಗೆಣಸಿನ ಒಬ್ಬಟ್ಟನ್ನು ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿ ನೋಡಿ ಇಷ್ಟಪಟ್ಟು ಒಂದು ಲೈಕ್ ಕೊಡಿ. ಈ ರೀತಿ ತಟ್ಟಿ ಬಾಳೆ ಎಲೆ ಮೇಲೆ ಎಣ್ಣೆ ಸವರಿ ಒಬ್ಬಟ್ಟನ್ನು ತಟ್ಕೊಂಡು ಹೆಂಚನ್ನು ಕಾಯಿಸಿ ಹೆಂಚಿನ ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಸಿ ಆಗೋವರೆಗೂ ಬಿಟ್ಟು ಬಾಳೆ ಎಲೆಯನ್ನು ತೆಗೆದ್ರೆ ನೀಟಾಗಿ ಒಂಚೂರು ಓಪನ್ ಆಗದೆ ಒಬ್ಬಟ್ಟು ಬರುತ್ತೆ. ಒಂದು ಸ್ವಲ್ಪ ತಿಕ್ಕಾಗೆ ತಟ್ ತಟ್ಟಿದರೆ ಎಲ್ಲೂ ಓಪನ್ ಆಗೋದಿಲ್ಲ. ಒಬ್ಬಟ್ಟು ತಟ್ಟೋವಾಗ ಹೆಂಚಿನ ಮೇಲೆ ಸೇರಿಸಿ ಬೇಯಿಸೋವಾಗ ತುಂಬ ತೆಳುವಾಗಿ ತಟ್ಟೋದಕ್ಕೆ ಹೋಗಬೇಡಿ. ಸ್ವಲ್ಪ ತಿಕ್ನೆಸ್ಸು ಇರಲಿ, ಮೀಡಿಯಮ್ ಆಗಿರಲಿ ತಟ್ಕೊಳ್ಳೋವಾಗ. Thank you for watching Lakshmi kitchen.